ಮಣ್ಣು ಆರೋಗ್ಯವಾಗಿತ್ತು ಅಂದ್ರೆ ಮಣ್ಣಿನಿಂದ ಬೆಳೆದಂತ ಉತ್ಪನ್ನಗಳು ತುಂಬಾ ಚೆನ್ನಾಗಿರ್ತವೆ. ಆ ಉತ್ಪನ್ನಗಳನ್ನ ನಾವೇ ತಿನ್ನೋದು, ನಾವು ಮತ್ತೆ ಹಸುಗಳು ಎಲ್ಲ ತಿಂದ್ವಿ. ಆಟೋಮೆಟಿಕ್ ಆಗಿ ಮಣ್ಣು ಆರೋಗ್ಯ ಇತ್ತು ಅಂದ್ರೆ ಆರೋಗ್ಯನೂ ತಾನಾಗಿ ವೃದ್ಧಿ ಆಗ್ತದೆ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಈ ಒಂದು ಕಾರ್ಯಕ್ರಮನ ರಚನೆ ಮಾಡಿದ್ದಾರೆ. ಈ ಕಂಪನಿಯ ಒಂದು ಸಿದ್ಧಾಂತ ಏನಪ್ಪಾ ಅಂದ್ರೆ, ಯಾವುದೇ ನಮ್ಮ ಒಂದು ಸಂಸ್ಥೆಗೆ ಮೆಂಬರ್ ಆದ್ರೆ ಒಂದು ತಗೊಂಡ್ರೆ ಒಂದು ಉಚಿತವಾಗಿ ಕೊಡ್ತೀವಿ, ಒಂದು ತಗೊಂಡ್ರೆ ಒಂದು ಉಚಿತವಾಗಿ ಕೊಡ್ತೀವಿ. ಮನುಷ್ಯ ಬೆಳೆದಿರ್ತಕ್ಕಂಥ ಒಂದು ತರಕಾರಿ ಇರ್ಬೋದು, ಹಣ್ಣ ಇರ್ಬೋದು, ಆ ಹುಳನ ತಿನ್ನೋದಕ್ಕೆ ಯೋಗ್ಯತೆ ಇಲ್ಲ ಅನ್ನೋವಂಥದ್ದನ್ನ ನಾವು ತಿಂತಾ ಇದ್ದೀರಿ ಅಂದಾಗ ಅಂಥದನ್ನ ನಾವು ತಿಂದ್ರೆ ಆಟೋಮೆಟಿಕ್ ಆಗಿ ಕಾಯಿಲೆಗಳು ಬಂದೇ ಬರ್ತವೆ, ನಿಧಾನವಾಗಿ ಸ್ಲೋ ಪಾಯ್ಸನ್ ತರ. ರೈತರಿಂದ ನೇರವಾಗಿ ಗ್ರಾಹಕರಿಗೆ ವಸ್ತುಗಳನ್ನು ತಲುಪಿಸ್ಬೇಕು, ಮಧ್ಯವರ್ತಿಗಳ ಹಾವಳಿಯನ್ನ ತಪ್ಪಿಸ್ಬೇಕು. ಅದೇ ರೀತಿಯಾಗಿ ಕಂಪನಿಯಿಂದ ರೈತರಿಗೆ ಸಿಗಬೇಕಾದಂಥ ವಸ್ತುಗಳನ್ನ ನೇರವಾಗಿ ಕಂಪನಿಯಿಂದ ರೈತರಿಗೆ ಸಿಗಬೇಕು, ಅಲ್ಲಿ ಬರ್ತಕ್ಕಂಥ ಮಧ್ಯವರ್ತಿಗಳ ಹಾವಳಿಯನ್ನ ತಪ್ಪಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಂಪನಿಯನ್ನ ನಾವು ಆಯ್ಕೆ ಮಾಡ್ಕೊಂಡಿರ್ತೇವೆ. ಇದರಿಂದ ರೈತರಿಗೆ ಬಹಳಷ್ಟು ಹೆಚ್ಚಿನ ಪ್ರಯೋಜನ ಆಗ್ತದೆ ಹಾಗೂ ಕಡಿಮೆ ಬೆಲೆಗೆ ಉತ್ತಮ ಉತ್ಕೃಷ್ಟವಾದಂಥ ವಸ್ತುಗಳು ರೈತರಿಗೆ ಸಿಗ್ತವೆ ಅನ್ನೋ ಉದ್ದೇಶದಿಂದ ಈ ಒಂದು ಕಂಪನಿಯನ್ನು ನಾವು ಆಯ್ಕೆ ಮಾಡ್ಕೊಂಡಿರ್ತೇವೆ. ಇದಾವೆ ಈ ಉತ್ಪನ್ನಗಳನ್ನು ಸಾಕಷ್ಟು ಜನ ಬಳಸೂ ಇದ್ದಾರೆ. ಸೊ ಈ ಉತ್ಪನ್ನಗಳನ್ನು ಕೆಲವೊಂದು ಉತ್ಪನ್ನಗಳನ್ನು ಬಳಸಿರ್ತಕ್ಕಂಥವ್ರು ದಾರಿದೀಪ ಫೌಂಡೇಶನ್ನ ಕಾರ್ಯದರ್ಶಿಯಾದಂಥ ನಮ್ಮ ದೀಪಾ ಮೇಡಮ್ ಅವರು ಆರೋಗ್ಯದ ಬಗ್ಗೆ ಒಳ್ಳೆ
ಕಾಳಜಿ.
ಕಾಳಜಿ ಇರ್ತಕ್ಕಂಥವ್ರು. ಅವ್ರದ್ದೇ ಆದಂಥ ಒಂದು ಉತ್ಪನ್ನ ಏನು ಮಿಲೆಟ್ ಮಾಲ್ಟ್, ಸಿರಿಧಾನ್ಯಗಳ ಒಂದು ಮಾಲ್ಟ್ ಪೌಡ್ರನ್ನು ತಯಾರು ಮಾಡಿ ಈ ಭಾಗದ ಜನಗಳಿಗೆ ಪ್ರಚಾರ ಮಾಡ್ತಾ ಇದ್ದಾರೆ.
ಸಿರಿಧಾನ್ಯಗಳು.
ಅದ್ರ ಜೊತೆಯಲ್ಲಿ ನಮ್ಮ ಪ್ರಾಡಕ್ಟ್ಗಳನ್ನು ಅವರು ಮಾರಾಟ ಮಾಡ್ತಾ ಇದ್ದಾರೆ. ಹಂಗಾಗಿ ಅವರು ಒಂದೆರಡು ಬಳಸಿರ್ತಕ್ಕಂಥ ಒಂದು ಉತ್ಪನ್ನಗಳ ಬಗ್ಗೆ ಒಂದೆರಡು ನಿಮಿಷ ಮಾತಾಡಬೇಕು ಅಂತೇಳಿ ಕೋರ್ತೀನಿ.
ನಮಸ್ಕಾರ, ನನ್ನ ಹೆಸರು ದೀಪಾ ಅಂತ.
ನಮಸ್ಕಾರ.
ದಾರಿದೀಪ ಫೌಂಡೇಶನಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸರ್, ನನಗೆ ನಂದು ಪ್ರಾಡಕ್ಟ್ಸ್ ಎಲ್ಲನೂ FPOಗಳ ಕಡೆಯಿಂದ ನಾನೆಲ್ಲನೂ ಸ್ಟಾಲ್ಗಳಿಡೋದಕ್ಕೆ ಅಂತ ಹೋಗ್ತಾ ಇರ್ತೀನಿ. ನನ್ನ ಪ್ರಾಡಕ್ಟ್ ಬಂದು ಸೈಂಟಿಸ್ಟ್ಗಳ ಕಡೆಯಿಂದ, ಮೀನ್ಸ್ ಕೃಷಿ ವಿಜ್ಞಾನ ಕೇಂದ್ರ ಅವ್ರ ಕಡೆಯಿಂದ ಗೈಡೆನ್ಸ್ ತಗೊಂಡು ಮಾಡಿರ್ತಕ್ಕಂಥದ್ದು. ನಾನು ಟ್ರೈನಿಂಗ್ ಆಗಿದ ನಂತರ ನಾನು ಸುಮ್ಮನೆ ಮನೆಯಲ್ಲಿದ್ದೆ. ಟ್ರೈನಿಂಗ್ ಆಗಿದ ನಂತರ ನನಗೆ ಅಂತ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ ಅವ್ರಿಗೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆ ಮನೆಯಲ್ಲಿ ಬಂದವ್ರಿಗೆ ಮಾಲ್ಟ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗ ಅವ್ರಿಗೆಲ್ಲರಿಗೂ ಇಷ್ಟ ಆಗಿ ಅದನ್ನೆಲ್ಲನೂ ನಾವೇ ಪರ್ಚೇಸ್ ಮಾಡ್ತೀವಿ ಅಂತ ನಾನು ಎಲ್ಲೂ ಇದುವರೆಗೂ ನನ್ನ ಪ್ರಾಡಕ್ಟ್ ಒಂದು ಬೋರ್ಡ್ ಹಾಕಿಲ್ಲ, ಎಲ್ಲೂ ಪ್ರಮೋಟ್ ಮಾಡಿಲ್ಲ, ಯಾರಿಗೂ ಹೇಳಿಲ್ಲ. ಬಟ್ ಮನೆಗೆ ಬಂದಾಗ ಹಿಂಗೆ ಮೌತ್ ಟು ಮೌತ್ ಹೋಗ್ತಾ ಇದೆ. ಆ ಮೌತ್ ಟು ಮೌತ್ ಹೋಗ್ತಾ ಇರೋದೇನೇನೆ ಪ್ರಮೋಟ್ ಆಗ್ತಾ ಇರೋದು ಎಲ್ಲ ಕಡೆನೂ.
ಆಗಲೇ ಹೇಳಿದ್ದೆ, ಅವರು ಬಹಳಷ್ಟು ಉತ್ತಮವಾದಂಥ ಉದಾಹರಣೆಗಳನ್ನು ಕೊಟ್ಟು ಅವರು ಹೇಳಿದರು.
ಒಂದು ಪ್ರಾಡಕ್ಟ್ ಅಂದರೆ ಮನುಷ್ಯ ಬೆಳೆದಿರ್ತಕ್ಕಂಥ ಒಂದು ತರಕಾರಿ ಇರ್ಬೋದು, ಹಣ್ಣ ಇರ್ಬೋದು, ಆ ಹುಳನ ತಿನ್ನೋದಕ್ಕೆ ಯೋಗ್ಯತೆ ಇಲ್ಲ ಅನ್ನೋವಂಥದ್ದನ್ನ ನಾವು ತಿಂತಾ ಇದ್ದೀರಿ ಅಂದಾಗ ಅಂಥದನ್ನ ನಾವು ತಿಂದರೆ ಆಟೋಮೆಟಿಕ್ಕಾಗಿ ಕಾಯಿಲೆಗಳು ಬಂದೇ ಬರ್ತವೆ, ನಿಧಾನವಾಗಿ ಸ್ಲೋ ಪಾಯ್ಸನ್ ಥರ. ಸೊ ಒಂದು ರೀತಿ ಲವಲವಿಕೆ, ಬಾಡಿನಲ್ಲಿ ಲವಲವಿಕೆ ಹುಟ್ಟುತ್ತದೆ, ಫೇಸಲ್ಲಿ ಚಾರ್ಮ್ ಹುಟ್ಟುತ್ತದೆ. ಸೊ ಬಳಸಿದವ್ರಿಗೆ ಗೊತ್ತಿರ್ತದೆ ಅದರ ರಿಸಲ್ಟ್ ಏನು ಅಂತೇಳಿ. ನಾವು ಎಷ್ಟೇ ಹೇಳ್ಬೋದು, ನೀವು ಕೇಳಿದರೆ ಹಾಂ ಅವ್ರು ಹೇಳ್ತಾರೆ, ಅವ್ರು ಬಳಸ್ತಾವ್ರೆ, ಅವ್ರು ಹೇಳ್ತಾರೆ. ಬಟ್ ನೀವು ಬಳಸಿದಾಗ 100% ನಿಮ್ಮ ಹತ್ರ ಮಾತಾಡಿಸ್ತದೆ, ಇದು ಚೆನ್ನಾಗಿದೆ ಅಂತೇಳಿ. ಸೊ ಆ ಥರ ಮೇಡಮ್ ಅವರು ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಮುಖ್ಯವಾಗಿ ನಾವು ರೈತರಿಗೆ ಬಹಳ ಅನುಕೂಲ ಆಗಲಿ ಅಂತೇಳಿ ಸಾವಯವ ಗೊಬ್ಬರಗಳನ್ನು ವಿತರಣೆ ಮಾಡಬೇಕು ಕಡಿಮೆ ಬೆಲೆಯಲ್ಲಿ ಅಂತೇಳಿ ನಾವು ಯೋಚನೆ ಹಾಕೊಂಡಿದ್ವಿ. ಅದರಲ್ಲೂ ಮೇಡಮ್ ಅವ್ರು ಹೇಳ್ದಂಗೆ ಈ ಕಂಪನಿಯ ಒಂದು ಸಿದ್ಧಾಂತ ಏನಪ್ಪ ಅಂದರೆ, ಯಾವರೇ ನಮ್ಮ ಒಂದು ಸಂಸ್ಥೆಗೆ ಮೆಂಬರ್ ಆದರೆ ಒಂದು ತಗೊಂಡ್ರೆ ಒಂದು ಉಚಿತವಾಗಿ ಕೊಡ್ತೀವಿ, ಒಂದು ತಗೊಂಡ್ರೆ ಒಂದು ಉಚಿತವಾಗಿ ಕೊಡ್ತೀವಿ. ಆದರೆ ಜನಗಳಿಗೆ ಏನಾಗ್ಬಿಟ್ಟಿದೆ ಅಂದರೆ, ಉಚಿತ ಅಂದರೆ ವ್ಯಾಲ್ಯೂ ಇಲ್ಲ, ಫ್ರೀಯಾಗಿ ಕೊಡ್ತಾರೆ ನಾ ಕೊಡ್ಲಿ ಬಿಡು, ಅದನ್ನು ಸರಿಯಾಗಿ ಬಳಸೋದು ಇಲ್ಲ. ಅಟ್ಲೀಸ್ಟ್ ಉಚಿತವಾಗಿ ಕೊಡುವಂಥದ್ದನ್ನು ಕರೆಕ್ಟಾಗಿ ಬಳಸಿದ್ರೆ 100% ರಿಸಲ್ಟ್ ಬರ್ತದೆ. ಸೊ ಆ ಒಂದು ಉದ್ದೇಶದಿಂದ ನಾವು ಈಗ ಮೊಟ್ಟ ಮೊದಲ ಬಾರಿಗೆ ನಮ್ಮ ದೇವನಹಳ್ಳಿ ಇದಕ್ಕೆ ಇದು ಇಂಟ್ರೊಡ್ಯೂಸ್ ಆಗ್ತಾ ಇರೋದ್ರಿಂದ ನಾವು ಉಚಿತವಾಗಿ ಕೊಡೋದಿಲ್ಲ, ಬದಲಾಗಿ 30% 40% ಡಿಸ್ಕೌಂಟ್ ರೇಟಲ್ಲಿ ಕೊಡ್ತೀವಿ. ಸೊ ಅವ್ರಿಗೆ 40% ಅವ್ರಿಗೆ ಉಳಿತಾಯ ಆಗಿದೆ ಅಂದರೆ, ಇನ್ನು ಉಳಿದಿರೋದು 60% ಅವ್ರು ದುಡ್ಡು ಕಟ್ತಾರೆ ಅಂದರೆ ಅವ್ರಿಗೆ ಬಳಸಬೇಕು, ಅದರಿಂದ ಏನೋ ಒಂದು ಪಡಿಬೇಕು ಅನ್ನೋ ಒಂದು ಉದ್ದೇಶ ಇರ್ತದೆ. ಆ ಒಂದು ಉದ್ದೇಶದಿಂದ ನಾವು ಈಗ ಪ್ರಾರಂಭ ಮಾಡಿದ್ವಿ. ಮುಂದೆ ಮುಂದೆ ಜನಗಳಿಗೆ, ಎಲ್ಲ ಜನಗಳಿಗೂ ಇದರ ಅರಿವು ಗೊತ್ತಾದ್ಮೇಲೆ.
ಸ್ನೇಹಿತರೆ, ಆಹಾರ ತುಂಬ ಇಂಪಾರ್ಟೆಂಟ್. ಮನುಷ್ಯ ಬದುಕಿರೋದು ಎರಡು ವಿಚಾರಕ್ಕೆ, ಒಂದು ಹೊಟ್ಟೆಗೆ, ಬಟ್ಟೆಗೆ ಅಂತೇಳಿ. ಆ ಹೊಟ್ಟೆಗೆ ಬಟ್ಟೆಗೆ ಬಂದ್ಬಿಟ್ಟು ಈಗ ಬಟ್ಟೆ ಎಲ್ಲರೂ ಚೆನ್ನಾಗಿ ಹಾಕ್ತಾರೆ, ಬಟ್ ಹೊಟ್ಟೆಗೆ ಏನು ಮಾಡ್ಕೊಂಡಿದ್ದೀವಿ ಗೊತ್ತಿಲ್ಲ. ಯಾಕಂದ್ರೆ ಅಂಗಡಿಲಿ ಹೋಗ್ತೀವಿ, ಅಕ್ಕಿ ಕೊಡ್ತಾರೆ, ಬೇಳೆ ಕೊಡ್ತಾರೆ, ಸಮಗ್ರ ಹೇಳ್ತಾರೆ, ಎಲ್ಲ ನಾವು ಅಂಗಡಿ ಕೊಡ್ತಾರೆ, ಇಸ್ಕೊಂಬರ್ತೀವಿ, ಅಡುಗೆ ಮಾಡ್ತೀವಿ, ಊಟ ಮಾಡ್ತೀವಿ. ಅದ್ರಲ್ಲಿ ಏನು ಹಾಕಿದೆ, ನಾವು ಸಾರಿಗೆ ಹಾಕ್ತೀವಿ, ಸಾರು ಮಾಡ್ತೀವಿ ಅಲ್ವಾ? ಸಾರು ಮಾಡಿದ್ರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಒಂದು 20 ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಸಾರು ಮಾಡ್ತೀವಿ. ಅದೇ ರೀತಿ ಒಂದು ಉತ್ಪಾದನೆ ಬರ್ಬೇಕಂದ್ರೆ, ತರಕಾರಿ ಉತ್ಪಾದನೆ ಮಾಡ್ಬೇಕಾದ್ರೆ, ಒಂದು ಧಾನ್ಯಗಳು ಉತ್ಪಾದನೆ ಮಾಡ್ಬೇಕಂತಂದ್ರೆ ರೈತರು ಏನೇನು ಬಳಸ್ತಾರೆ ಅಂತ ನಮ್ಗೇನು ಗೊತ್ತಿಲ್ಲ. ಸ್ನೇಹಿತರೆ, ಅಲ್ಲಿ ಇಲ್ಲಿ ಹೋಗಿ ತಿರುಗಬೇಕೇನಿಲ್ಲ, ನಮ್ಮ ಹತ್ರ ಗ್ರೋತ್ ಇದೆ. ಈ ಗ್ರೋತ್ ಬಂದ್ಬಿಟ್ಟು ಏನಂತಾರೆ, ನೀವು ಒಂದು ಏನಂತಾರೆ 1 ಲೀಟರ್ಗೆ 2 ml ಹಾಕ್ಕೊಂಡು ಸ್ಪ್ರೇ ಮಾಡಿ, ಸ್ಪ್ರೇ ಮಾಡ್ತೀನಿ ಅಂತಂದ್ರೆ ಒಳ್ಳೆ ಇಳುವರಿ ಬರ್ತದೆ ಸ್ನೇಹಿತರೆ. ಯಾಕಂದ್ರೆ ಇದು ಹೆಚ್ಚಿನ ಇಳುವರಿ ಬಂದ್ಬಿಟ್ಟು ಕೊಡುವಂಥ ಒಂದು ನ್ಯೂಟ್ರಿಷನ್ ಗುರುಗಳೇ. ಹಾಗಾದ್ರೆ ನೆಕ್ಸ್ಟ್ ಏನಂತಾರೆ ಮೈಕ್ರೋ ನ್ಯೂಟ್ರಿಷನ್ ಅಂತೇಳಿ ನಮ್ಗೆ ಹೇಗೆ ಈ ಹಾರ್ಲಿಕ್ಸ್ ಬೋರ್ನ್ವಿಟಾ ಹೆಂಗ್ ಬೇಕಾಗುತ್ತೋ ಅದೇ ರೀತಿ ಅಂತಂದ್ರೆ ಇನ್ನ ನಿಮ್ಗೆ ಇಳುವರಿ ಜಾಸ್ತಿ ಬೇಕಂತಂದ್ರೆ ಈ ಮೈಕ್ರೋ ನ್ಯೂಟ್ರಿಷನ್ ಕೊಟ್ಟರೆ ಅಂತ ಹೇಳ್ತಾರೆ, ಖಂಡಿತವಾಗಿ ಇಳುವರಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಅದರಲ್ಲಿ ಏನಂತಾರೆ, ಅದು ಕೀಟನಾಶಕಗಳು ಸುಮ್ಮನೆ ಇರ್ತಾ ಬೇರೆಗಳು ತಿನ್ನುತ್ತೆ, ಭೂಮಿಯಲ್ಲಿ ತಿನ್ನುತ್ತೆ, ಎಲೆಗಳು ತಿನ್ನುತ್ತೆ. ಹಾಗಾಗಿದ್ದರೆ ನಮ್ಮಲ್ಲಿ ಏನಂತಂದ್ರೆ ಈ ಕ್ರಾಪ್ ಕೇರ್ ಮತ್ತೆ ಏನಂತಾರೆ ಫಂಗಿ ಕೇರ್ ಅಂತ ಇರುತ್ತೆ ಸ್ನೇಹಿತರೆ. ಇದೆರಡನ್ನ ಮಿಕ್ಸ್ ಮಾಡಿ ನಮ್ಮ ಏನಂತಾರೆ ಈ ಆಗ್ರೋ ಹೈಡ್ರೋ ಮಿಕ್ಸ್ ಮಾಡಿಕೊಟ್ರೆ ಸ್ಪ್ರೇ ಮಾಡ್ತಿಂತಾರೆ, ಅದರಲ್ಲಿ ನೈಲ್ ಪಾಲಿಶ್ ಥರ ಕೋಟ್ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಅಂತಂದ್ರೆ ನಿಮ್ಮ ಒಂದು ಏನು ಒಂದು ಕೀಟನಾಶಕ ಅಂತ ಏನು ಹೇಳ್ತಾರಲ್ಲ, it is an organic ಕೀಟನಾಶಕ. ಭೂಮಿಗೆ ಯಾವುದೇ ಹಾನಿ ಇಲ್ಲ. ಅದನ್ನು ತಿಂದಂಥ ಮನುಷ್ಯ ಕೂಡ ಹೇಳ್ತಾರೆ, ಆಹಾರ ಏನು ತಿಂತಾರೋ ಅವ್ರು ಕೂಡ ಏನೋ ಹಾನಿ ಆಗಲ್ಲ ಸ್ನೇಹಿತರೆ. ನಾನು ಬದುಕಿರೋದಕ್ಕೆ ಸಾರ್ಥಕತೆಗೆ 1 ಎಕರೆ ಆದರೂ ನಾನು ವಿಷಮುಕ್ತ ಭೂಮಿ ಮಾಡ್ತೀನಿ ಅಂತ ಪ್ರತಿಯೊಬ್ಬರು ಸ್ಲೋಗನ್ ತಗೋಬೇಕಂತ ನಾನು ಈ ಮೂಲಕ ಕೇಳ್ಕೊತೀನಿ. Thank you.
ಅವರು ವಿಡಿಯೋದಲ್ಲಿ ಮಾತಾಡಿದ್ರು, ನಿಜವಾಗ್ಲೂ ನನಗೆ ಖುಷಿ ಆಗೋಯ್ತು. ಬರೀ ಒಂದೇ ಒಂದು ವಾರಕ್ಕೆ ಅವ್ರಿಗೆ ಬಳಸಿ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ. ದಯವಿಟ್ಟು ನಿಮ್ಮ ಬಾಯಿಂದನೇ ನಮ್ಮ ರೈತರಿಗೆ ಹೇಳ್ಬೇಕು ಅಂತೇಳಿ ಹೇಳ್ತೀನಿ ಸ್ವಾಮಿ.
ಬಗ್ಗೆ ಏನಾಯ್ತಂದರೆ, ಇವರು ಒಂದು ಸರ್ತಿಯಲ್ಲಿ ಒಂದು ಅಂಗಡಿ ಓಪನ್ ಮಾಡಿದರು. ಕರೆದುಬಿಟ್ಟು ಅವ್ರು ಏನು ಮಾಡೋದು, ಬರೀ ಕೈಗೆ ಹೋಗ್ಬಾರ್ದು ಅಂತೇಳಿ ಎರಡು ತಗೊಂಡೆ 100 ರೂಪಾಯಿ ಕೊಟ್ಟು. ನಂದು ಬಾಯೊಳಗೆ ಹಲ್ಲು ಉಳ್ಕ ನೋವು ಅಂದರೆ ಇರೋಕ್ಕಾಗ್ತಾ ಇಲ್ಲ. ನಾನು ನಾಳೆ ಏನಾದರೂ ಮಾಡಿ ಕೈವಾರದ ಹಾಸ್ಪಿಟ್ಲ್ ಒಳಗೆ ನಾನು ತೋರಿಸೋದು. ಇಲ್ಲಿ ತೋರಿಸಲ್ಲ, ಇವ್ರು ಕಮ್ಮಿ ರೇಟು, ಅಲ್ಲಿ ರೇಟ್ ಜಾಸ್ತಿ ಅಂತೇಳಿ ಅಲ್ಲಿಗೆ ಹೋಗೋದು. ನಾನು ಏನು ಮಾಡೋದು, ಅಲ್ಲಿಗೆ ಹೋದ್ರೆ 600, ಇಲ್ಲಿಗೆ ಬಂದರೆ 6000 ಅಂತೇಳಿ ಇವತ್ತು ಹೋಗಲ್ಲ ನಾಳೆ ಹೋಗಲ್ಲ, ಪೇಸ್ಟ್ ಮುಗ್ದೋಗ್ತದೆ ಮನೆ ಒಳಗೆ, ಈ ಪೇಸ್ಟ್ ಹಾಕೋಣ ಅಂತೇಳಿ ಆಗದೆ.
ಸರಿ, ಮುಗಿಸ್ಕೊಳ್ಳಿ ಮುಗಿಸ್ಕೊಳ್ಳಿ, ಮುಗಿಸ್ಕೊಳ್ಳಿ ಮುಗಿಸ್ಕೊಳ್ಳಿ. ಎಲ್ಲಿದ್ದೀರ ನೀವು?
ಈ ಒಳಗಡೆ ಇಂಡ್ರಿಲ್ ಇದೆಯಲ್ಲ, ಎಲ್ಲ ಬೊಬ್ಬೆಗಳು ಬಂದ್ಬಿಟ್ಟು ಒಳಗಡೆ ಉಳ್ಕಲ್ಲಿ ಎಲ್ಲೂ ಇದೆಯಲ್ಲೆಲ್ಲ. ಏನು ಮಾಡೋದು, ಈಗ ಇನ್ನೂ ಸ್ಯಾನಿಸರಿ ಬೇರೆ ಬೇರೆ ಯೋಚನೆ ಬಂತು ನನಗೆ. ಇವಾಗ ಹೇಳಿದ್ರಲ್ಲ ಕ್ಯಾನ್ಸರ್ ಎಲ್ಲ ಮೇಲೆ ಮಾಡ್ತೀವಂತ, ಆ ಥರ ಕ್ಯಾನ್ಸರ್ ಆಗ್ಬೋದೇನೋ ಅನ್ನೋಂಥ ಉದ್ದೇಶ ಬಂತು.
ನಮ್ಮ ಸ್ವಾಮಿಗಳು ಒಂಥರ ನೇರ ನಿಟ್ಟ ನಿರಂತರ ಇದ್ದಂಗೆ. ಏನೇ ಇದ್ರೂ ಓಪನ್ ಹಾರ್ಟ್, ಒಳಗಡೆ ಏನಿರ್ತದೆ ಅದನ್ನ ಕಕ್ಬಿಡ್ತಾರೆ. ಮೊನ್ನೆ ನನ್ನ ಹತ್ರ ಸಿಕ್ಕಾಪಟ್ಟೆ ಕ್ಲಾಸ್ ತಗೊಂಬಿಟ್ರು ನನಗೆ. ರೀ ಪಿಳ್ಳವ್ರೆ, ಎಲ್ರಿ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ, ಯಾರೇ ಬೆಳೆದಿದ್ದಾರೆ? ಸ್ವಾಮಿ ಇಲ್ಲಿ ಮೈಸೂರು ಹತ್ರ ಒಂದು 4-5 ಎಕರೆಗೆ ಹಾಕಿದಾರಂತೆ, ಇಷ್ಟು ಬೆಳೆದಿದಾರಂತೆ, ಅಷ್ಟು ಬೆಳೆದಿದಾರಂತೆ ಅಂತ ಹೇಳಿದ್ರು. ರಿಸಲ್ಟನ್ನು ಹೇಳಿದ್ರು, ತುಂಬ ಖುಷಿ ಆಯಿತು. ಅದನ್ನು ಕೇಳಿದ್ರಲ್ಲ, ನಿಮಗೆ ಯಾರಾದರೂ ಅಂಥವ್ರು ಏನಾದರೂ ಕಂಡು ಬಂದರೆ ದಯವಿಟ್ಟು ಅವ್ರಿಗೆ ಹೇಳಿ, ಕಡಿಮೆ ಬೆಲೆಯಲ್ಲಿ ಅವರ ಆರೋಗ್ಯನ ಸರಿಪಡಿಸ್ಕೊಳ್ಬೋದು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಏನು ಬಂದಿದ್ದೀರಿ, ನಿಮ್ಗೆಲ್ಲರಿಗೂ ಒಂದು ಉಚಿತವಾಗಿ ಒಂದು ಕೊಡುಗೆಯನ್ನು ಕೊಡೋದಿರ್ತದೆ. ಹಾಗಾಗಿ ಲಾಸ್ಟಲ್ಲಿ ತೊಗೊಂಡು ಹೋಗ್ಬೇಕು, ಕೊಡುಗೆ ಕೊಡ್ತೀವಿ.